ಮಹಿಳೆಯರಲ್ಲಿ ಇರುವ ಪ್ರತಿಭೆ ಗುರುತಿಸುವಂತಾಗಲಿ, ಸುಮನ್ ಓಜನಹಳ್ಳಿ ಅಭಿಮತ. ಕೊಪ್ಪಳ ಜಿಲ್ಲೆಯ ಕುಕನೂರು ನಗರದ ಮೂಡುಬಿದಿರೆ ಕೋಚಿಂಗ್ ಸೆಂಟರ್ ಸಭಾಭವನದಲ್ಲಿ ಮಹಿಳಾ ಧ್ವನಿ ಸಂಸ್ಥೆ ಕೊಪ್ಪಳ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ನಿಮಿತ್ತವಾಗಿ ಹಮ್ಮಿಕೊಂಡಿದ್ದ ನಾರಿ ಶಕ್ತಿ ರನ್ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನು ಸುಮನ ಓಜನಹಳ್ಳಿಯವರು ಉದ್ಘಾಟಿಸಿ ಮಾತನಾಡುತ್ತಾ, ಮಹಿಳೆಯರು ಅಡುಗೆ ಮನೆಗೆ ಸೀಮಿತವಾಗದೆ ಸಮಾಜದ ಮುಖ್ಯವಾಹಿನಿಗೆ ಪರಿಚಯವಾಗಬೇಕು. ಮಹಿಳೆಯರು ಈ ಸಮಾಜದ ಬೆಳಕು, ನಮ್ಮಲ್ಲಿರುವ ಪ್ರತಿಭೆಯನ್ನು ಗುರುತಿಸುವಂತಾಗಲಿ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದ ಉಮಾ ಆರೇರ ಮಾತನಾಡಿ, ಮಹಿಳೆಯರು ಎಲ್ಲ ರಂಗದಲ್ಲಿ ಗುರುತಿಸಿಕೊಳ್ಳುತ್ತಿದ್ದಾರೆ. ಮಹಿಳೆ ಅಬಲೆಯಲ್ಲ ಸಬಲೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಮಹಾದೇವಿ ಕಳಕಪ್ಪ ಕಂಬಳಿ, ಹೆಣ್ಣು ಯಾವ ಕ್ಷೇತ್ರದಲ್ಲಾದರೂ ಕಡಿಮೆ ಇಲ್ಲ ಎನ್ನುವುದಕ್ಕೆ ವಿದ್ಯೆಗೆ ಸರಸ್ವತಿ, ಸಂಪತ್ತಿಗೆ ಲಕ್ಷ್ಮಿ, ಶಕ್ತಿಗೆ ಪಾರ್ವತಿ, ಎಲ್ಲಕ್ಕೂ ಮಿಗಿಲಾಗಿ ಜನ್ಮ ಕೊಟ್ಟವರು ಹೆಣ್ಣು. ಇಂತಹ ಲೋಕದ ಮಾತೆಗೆ ಕೋಟಿ ಕೋಟಿ ನಮನಗಳು. ಪ್ರತಿಯೊಂದು ಪುರುಷನ ಯಶಸ್ಸಿನ ಹಿಂದೆ ಮಹಿಳೆಯ ಸಹಕಾರ ಅತ್ಯಧಿಕವಾಗಿದ್ದು, ಮಹಿಳೆಯರ ಹಲವು ಕ್ಷೇತ್ರಗಳಲ್ಲಿಯೂ ಸಹಿತ ಸಾಧನೆ ಮಾಡಿದ್ದಾರೆ ಎಂದು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಮಮತಾ ಇಳಕಲ್ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಆಟೋಟಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಶಶಿಕಲಾ ಕಾರ್ಯಕ್ರಮದ ನಿರೂಪಣೆ ಮತ್ತು ವಂದನಾರ್ಪಣೆ ನೆರವೇರಿಸಿದರು. ಇದೇ ವೇಳೆ ಗಿರಿಜಾ ಧರ್ಮಶಾಲೆ, ಪದ್ಮಾವತಿ ಕಂಬಳಿ, ಮಮತಾ ವೈದ್ಯರು, ಭಾಗ್ಯ ಹಿರೇಮಠ, ಸವಿತಾ ಮುಳಗುಂದಮಠ, ಮಂಜುನಾಥ ಬಳಿಗೇರ, ಗಿರಿಜಾ ಕನಕಗಿರಿ, ದಾಕ್ಷಾಯಿಣಿ, ಇಂದಿರಾ, ಮಂಜುಳಾ, ಶಾರದಾ, ಮಲ್ಲಮ್ಮ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕೊಪ್ಪಳ ಜಿಲ್ಲೆ.
ಶಾಂತಿ ನೆಮ್ಮದಿ ಅನ್ನೋದು ಇರೋದಿಲ್ಲ. ಅದು ಇರಬೇಕಾದ್ರೆ ಫಸ್ಟು ಅಡುಗೆ ಮನೆ. ಅಡುಗೆ ಮನೆಯಲ್ಲಿ ಹೆಣ್ಣು ಮಕ್ಕಳೇ ಅನ್ನಪೂರ್ಣೇಶ್ವರಿ. ಹಾಗಾಗಿ ನಾವು ದೊ- ಬಡವರು ಶ್ರೀಮಂತರು ಅನ್ನೋದಕ್ಕಿಂತ ನಾವಿರ್ತಕ್ಕಂತಹ ಒಂದು ಏನು ಸ್ಥಿತಿ ಇದೆಯಲ್ಲ, ಅದನ್ನ ನಾವು ಒಪ್ಕೋಬೇಕಾಗ್ತದೆ. ಹೆಣ್ಮಕ್ಳು ಒಪ್ಕೊಂಡು ಇರೋದ್ರಲ್ಲೇ ಖುಷಿ.
ಪಡ್ಬೇಕಾಗ್ತದ, ನೆಮ್ಮದಿಯಿಂದ ಇರ್ಬೇಕಾಗ್ತದ. ನಾವು ಖುಷಿಯಾಗಿದ್ರೆ ನಮ್ಮ ಜೊತೆಗಿರೋ ನಮ್ಮ ಮಕ್ಕಳು, ನಮ್ಮ ಯಜಮಾನ್ರು, ನಮ್ಮ ಸಂಸಾರ, ನಮ್ಮ ನೆರೆಹೊರೆಯವರು ಎಲ್ಲರೂ ಸಂತೋಷವಾಗಿರ್ತಾರೆ. ನಾವು ಏನೋ ದೊಡ್ಡ ಸಾಧನೆ ಮಾಡಿ ಶಬಾಷ್ ಅನ್ಸ್ಕೊಳ್ಳೋದು ಬೇಕಾಗಿಲ್ಲ. ನಮ್ಮ ಮನೆಯಲ್ಲಿ ನಾವು ಹೌದು ಒಳ್ಳೆ ಅಪ್ಪ ಅಮ್ಮ ಅಂತ ಅನ್ಸ್ಕೊಂಡ್ಬಿಟ್ರೆ ಸಾಕು. ಈಗ ಏನಪ್ಪಾ ಅಂದ್ರೆ ನನಗೆ ಹೆಮ್ಮೆ ಆಗ್ತದೆ ಹೆಣ್ಮಗಳು ಅಂತ ಹೇಳ್ಕೊಳ್ಳಿಕ್ಕೆ. ಯಾಕಂದ್ರೆ ಎಷ್ಟೋ ಜನ ಗೋಳಾಡ್ತಿರ್ತಾರ, ಹಂಗೆ ಹಿಂಗೆ, ಗಂಡ ಸರಿ ಇಲ್ಲ, ಮಕ್ಳು ಸರಿ ಇಲ್ಲ ಅಂತಂತ. ನಮ್ಮ ಮೇಲೇನು ಡಿಪೆಂಡ್ ಆಗಿರ್ತದ ನಮ್ಮ ಮನೆ ಹೇಗೆ ಅಂತಂದು. ನಾವು ಅವ್ರ ಜೊತೆ ಹೇಗೆ ನಡ್ಕೋತೀವಿ ಅನ್ನೋದು ಮುಖ್ಯ ಆಗ್ತದ. ಇದು ಒಂದೇದು. ಆಮೇಲೆ ಮಕ್ಕಳಿಗೆ ನಾವು ಮಾರ್ಗದರ್ಶಕರು. ನಮ್ಮನ್ನ ನೋಡಿ ನಮ್ಮ ಮಕ್ಕಳು ಕಲಿತಿರ್ತಾರೆ. ನಮ್ಮಲ್ಲೂ ಕೂಡ ಒಬ್ಬ ಕಿತ್ತೂರ ರಾಣಿ ಚೆನ್ನಮ್ಮ ಇರ್ತಾರ, ಸರೋಜಿನಿ ನಾಯ್ಡು ಇರ್ತಾಳ, ಆಮೇಲೆ ಸಾವಿತ್ರಿಬಾಯಿ ಫುಲೆ ಇರ್ತಾಳ. ಶಿಕ್ಷಣನೂ ಕೊಡ್ತೀವಿ ಮಕ್ಕಳಿಗೆ, ಧೈರ್ಯನೂ ತುಂಬ್ತೀವಿ ಅವ್ರಿಗೆ. ಹಾಗಾಗಿ ನಮ್ಮಲ್ಲೂ ಎಲ್ಲಾ ಮಹಿಳೆಯರು ಇರ್ತಾರ, ಅದನ್ನ ನಾವು ತೋರಿಸ್ಕೋಬೇಕಷ್ಟೇ. ಈಗ ನಮ್ಮ ಮಕ್ಕಳು ಹೆಣ್ಮಕ್ಳು ಇದ್ ಇಬ್ರು, ನಮಗೆ ನಾಲ್ಕು ಜನ ಮಕ್ಕಳು, ಇಬ್ರು ಹೆಣ್ಮಕ್ಳು ಇದ್ದಾರೆ. ಆದ್ರೆ ಆ ಹೆಣ್ಮಕ್ಳಲ್ಲಿ ಕೆಲವೊಂದ್ಸತಿ ಇವಾಗ ತಿಳುವಳಿಕೆ ಬಂದದ ಅವ್ರಿಗೆ, ಮೆಚುರಿಟಿಗೆ ಬಂದಿದಾರ, ಮಾತಾಡ್ತಾರ. ಫಸ್ಟ್ಗೆ ನನಗೇನೋ ಅನಿಸ್ತಾ ಇರ್ಲಿಲ್ಲ, ಏ ಮನೆ ಕೆಲಸ ಅಲ್ಲ, ಏನ್ ದೊಡ್ಡ ವಿಷಯ, ಎಲ್ಲಾರು ಮಾಡ್ತಾರ, ನಾನು ಮಾಡ್ತೀನಿ ಅಂತಿದ್ದೆ. ಆದ್ರೆ ಇವಾಗ ನನ್ನ ಮಗಳು ಮಗಳು ಬಗ್ಗೆ ಹೇಳ್ತಾಳ, ಅಮ್ಮ ನೀನು ಮಾಡ್ತಕ್ಕಂಥ ಎಲ್ಲ ಕೆಲಸನೂ ನನ್ಗಿಷ್ಟ, ನೀನ್ ಏನೇನ್ ಮಾಡ್ತಿದಿ ಅದೆಲ್ಲಾನು ಪರ್ಫೆಕ್ಟ್ ಆಗಿರ್ತದ, ನಿನ್ ಬಗ್ಗೆ ನಾನು ನನ್ನ ಫ್ರೆಂಡ್ ಹತ್ರ ಬಹಳ ಹೆಮ್ಮೆಯಿಂದ ಹೇಳ್ಕೊತೀನಿ ಅಂತ ಹೇಳ್ತಿದ್ಲು. ಬಟ್ ನಾವು ಕಾಲೇಜಿಗೆ ಭೇಟಿ ಆಗ್ಲಿಕ್ಕೆ ಹೋದಾಗ, ಆಂಟಿ ನಿಮ್ಮ ಬಗ್ಗೆ ನಿಮ್ಮ ಮಮ್ಮಿ ನಿಮ್ಮ ಮಮ್ಮಿ ನಮ್ಮ ಮಮ್ಮಿ ನಮ್ಮ ಮಮ್ಮಿ ಅಂತ ದಿನಾನು ನಿಮ್ಮ ಮಗಳು ನಿಮ್ಮ ಬಗ್ಗೆ ಮಾತಾಡ್ತಾನೆ ಇರ್ತಾಳೆ. ಅವಾಗ ನನ್ಗೆ ಪ್ರೌಡ್ ಫೀಲ್ ಆಯ್ತು, ಹೌದು ನಾನೊಬ್ಬ ತಾಯಿಯಾಗಿ ಏನು ಮಾಡದೆ ಹೋದ್ರೂ ಪರವಾಗಿಲ್ಲ, ಒಬ್ಬ ತಾಯಿಯಾಗಿ ನನ್ನ ಮಗಳಿಗೆ ನಾನು ರೋಲ್ ಮಾಡಲ್ ಆಗಿದ್ದೀನಲ್ಲ, ಸಾಕು, ಜೀವನ ಸಾರ್ಥಕತೆ ಆಯ್ತಲ್ಲ, ಇನ್ನೇನ್ ಬೇಕು? ನಾವೇನ್ ಬೆಟ್ಟನೇ ಏರ್ಬೇಕಾಗಿಲ್ಲ, ಓಡಿ ಒಂದು ಕಪ್ಪನ್ನೇ ಗೆಲ್ಬೇಕಾಗಿಲ್ಲ, ಸಂಪಾದನೆ ಮಾಡ್ಬೇಕಾಗಿಲ್ಲ. ನನ್ನ ಮನೆಗೆ ನಾನು ಮೇಟಿ, ನಾನು ನನ್ನ ಗಂಡನಿಗೆ ನಾನು ಒಬ್ಬ ಗೃಹಿಣಿ, ಒಳ್ಳೆಯ ಲಕ್ಷ್ಮಿಯಾಗಿ, ಮಕ್ಕಳಿಗೆ ಒಳ್ಳೆಯ ತಾಯಿಯಾಗಿದ್ರೆ ಸಾಕು, ಅದೇ ನಮ್ ದೊಡ್ಡ ಸಾಧನೆ. ಹಾಗಂತ ಹೇಳ್ತಾ ಇವತ್ತೆಲ್ಲರೂ ಬಂದಿದ್ದೀರಿ, ಎಲ್ಲರಲ್ಲೂ ಆ ತಾಕತ್ತದ, ಎಲ್ಲರಲ್ಲೂ ಶಾಂತಿ ಸಮಾಧಾನ ಎಲ್ಲರಲ್ಲೂ ಇರ್ತದ. ಬಟ್ ಅದನ್ನ ನಾವು ಸರಿಯಾದ ರೀತಿನಲ್ಲಿ, ಸರಿಯಾದ ಒಂದು ಏನು ಸಂದರ್ಭಕ್ಕೆ ತಕ್ಕಂಗ ನಮ್ಮ ಒಂದು ಏನು ಸ್ವಭಾವಗಳನ್ನ ನಾವು ವ್ಯಕ್ತಪಡಿಸ್ಬೇಕಾಗ್ತದ. ಆ ಧೈರ್ಯ ಹೆಣ್ಮಕ್ಳಲ್ಲಿ ಬರಬೇಕಾಗ್ತದ. ಇನ್ನೂ ಸಾಕಷ್ಟು ನಮ್ಮ ಸಹೋದರಿಯರು ಮಾತಾಡೋರಿದ್ದಾರೆ, ಕಾರ್ಯಕ್ರಮ ಲೇಟ್ ಆಗಿದೆ ಆಲ್ರೆಡಿ. ಇಷ್ಟನ್ನ ಹೇಳ್ತಾ ಇವತ್ತು ಬಂದಿರತಕ್ಕಂಥ ಎಲ್ಲ ನನ್ನ ಸಹೋದರಿಯರಿಗೆ, ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂತಹ ಈ ಒಂದು ಈ ಒಂದು.